ಹರಿ ಓಂ ಮಹಾಗಣಪತಯೇ ನಮೋ ನಮಃ. ಪ್ರಿಂಗೊಕಲಿಯಾಶಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯ ಸೌಮ್ಯ ಗಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ನೆಲಮುಗಿಲು ಚಾನಲನ್ನು ವೀಕ್ಷಿಸ್ತಾ ಇರುವಂತಹ ಸಮಸ್ತ ಜನಬಂಧುಗಳಿಗೆ ನಾರಾಯಣ ಗುರುಜಿ ಅವರಿಂದ ನಮಸ್ಕಾರಗಳು. ಇವತ್ತಿನ ದಿನ ಸಾವಿರದ ಒಂಬೈನೂರ ನಲವತ್ತೈದನೇ ಶಕೆ, ಶೋಭನ ನಾಮ ಸಂವತ್ಸರ, ಉತ್ತರಾಯಣ ಹೇಮಂತ ಋತು, ಪುಷ್ಯಮಾಸ ಶುಕ್ಲಪಕ್ಷ ಚತುರ್ದಶಿ ಬುಧವಾರ, ಪುನರ್ವಸು ನಕ್ಷತ್ರ, ವೈದ್ರತಿ ಯೋಗ, ಉಪರಿ ವಿಷ್ಕಂಭ ಯೋಗ, ಗರಜಾಕರಣ ಉಪರಿ ವಿಷ್ಟಿಕರಣ. ಇಪ್ಪತ್ನಾಲ್ಕನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸವಿಯ ದಿನ ಭವಿಷ್ಯವನ್ನು ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಈ ರಾಶಿಯವರಿಗೆ ತುಂಬ ಅಭಿವೃದ್ಧಿಯನ್ನು ಹೊಂದ್ಕೊಂಡಿರುವಂಥ ದಿನ ಇದಾಗಿದೆ. ಕೃಷಿಕರಿಗೆ ಸುಖ ಸಂತೋಷ ಶಾಂತಿ ನೆಮ್ಮದಿ ಸಿಗುತ್ತೆ ಮತ್ತು ಇವರು ಮಾಡಬೇಕಂತ ಇರುವಂಥ ಕಾರ್ಯಗಳಲ್ಲಿ ಅಭಿವೃದ್ಧಿ, ಒಂದು ಮನೆಯನ್ನು ಮಾಡುವಂತಹ ಯೋಚನೆ ವಿಚಾರಗಳು ಇವತ್ತು ಅವರಿಗೆ ಬಂದಿದ್ದಿದೆ. ಅದನ್ನು ಪೂರ್ಣಗೊಳ್ಳುತ್ತೆ. ಪ್ರಯತ್ನ ಮಾಡಿ ಹಿರಿಯರಿಂದ ಆಶೀರ್ವಾದ ಪಡ್ಕೊಂಡು ಮತ್ತು ಅದಕ್ಕೇನೇನು ಬೇಕಾ ಆ ಪ್ರಕಾರವಾಗಿ ನೀವು ಮುಂದೆ ಹೋದಲ್ಲಿ ಇವತ್ತಿನ ದಿನ ಪ್ರಯತ್ನ ಮಾಡೋದಲ್ಲಿ ನಿಮ್ಮ ಮನೆಯು ಮುಂದಿನ ದಿನಗಳಲ್ಲಿ ರೆಡಿಯಾಗಿರುತ್ತೆ. ಸುಖ ಸಂತೋಷ ಇರುತ್ತೆ, ಉದ್ಯೋಗದಲ್ಲಿ ಅಭಿವೃದ್ಧಿ ಇರುತ್ತೆ, ದೇವತಾ ಕಾರ್ಯಗಳಲ್ಲಿ ಏನೋ ಮಾಡುವಂಥ ವಿಚಾರಗಳು ಇರ್ತವೆ, ಆದರೆ ಮನಸ್ಸಿಗೆ ಅದು ಬರಲ್ಲ. ಆ ರೀತಿ ಮಾಡಬೇಡಿ. ದೇವತಾ ಕಾರ್ಯಗಳಿಗೆ ಮನಸ್ಸನ್ನು ಮಾಡಿ, ಅದರಿಂದ ನಿಮಗೆ ಒಳ್ಳೆಯ ಅಭಿವೃದ್ಧಿ, ಸುಖ ಸಂತೋಷ ಶಾಂತಿ ನೆಮ್ಮದಿ ಸಿಗುತ್ತೆ. ಹಾಗೂ ಪೂರ್ವಜರ ಒಂದು ಕಾಲದಲ್ಲಿ ನಡ್ಕೊಳ್ತಾ ಇರುವಂತಹ ಸೇವೆ ಕೊಡ್ತಾ ಇದ್ದಂತಹ ಶಿವನಿಗೆ ದರ್ಶನ ಮಾಡ್ಕೊಂಬನ್ನಿ. ಆಮೇಲೆ ದುರ್ಗಾ ದೇವತೆಯ ದರ್ಶನವನ್ನು ಮಾಡಿ, ಇದರಿಂದ ಶುಭ ಫಲವನ್ನು ಪಡ್ಕೊಳ್ತೀರಾ, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ತೀರಾ. ಮತ್ತು ಚತುರ್ಥ ಸ್ಥಾನದಲ್ಲಿ ಷಷ್ಠ ಸ್ಥಾನದಲ್ಲಿ ಕೇತು ಇದ್ದು ಸಮಸ್ತ ವೈರಿಗಳು ಇವರಿಂದ ನಾಶ ಆಗ್ತವೆ. ಮತ್ತು ಆರೋಗ್ಯದ ಬಗ್ಗೆ ಸ್ವಲ್ಪ ಕಿರಿಕಿರಿ ಉಪದ್ರವಗಳು ಇರ್ತವೆ. ಕೆಲವು ಆತ್ಮಗಳ ಕಾಟ ಮತ್ತು ಭೂತ ಪ್ರೇತ ಪಿಶಾಚಗಳಿಂದ ಸ್ವಲ್ಪ ತೊಂದರೆಗಳಿಗೂ ಒಳಗಾಗುವಂಥ ಸನ್ನಿವೇಶ ಇದೆ. ಆದರೂ ಏನು ತೊಂದರೆಗಳಿಲ್ಲ. ಸಾಮಾನ್ಯವಾಗಿ ದ್ವಿಸ್ವಭಾವ ರಾಶಿ ಅಂದರೆ ಹಳ್ಳ ಅಥವಾ ಈ ಎರಡು ದಾರಿಗಳು ಸೇರಿರುವಂಥ ಜಾಗ, ಇಂಥವುಗಳಲ್ಲಿ ಹೋಗ್ತಾ ಇರುವಾಗ ತುಂಬ ಜಾಗೃತರಾಗಿರಬೇಕು. ಅಲ್ಲಿ ಏಟು ಮಾಡಿಕೊಳ್ಳುವಂಥ ಸನ್ನಿವೇಶ, ಭೂತ ಪ್ರೇತಗಳ ಆಕರ್ಷಣೆಯ ಸನ್ನಿವೇಶ ಇದೆ, ಹುಷಾರಾಗಿರಿ. ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ, ಆದರೆ ಓದೋದಕ್ಕೆ ಮನಸ್ಸು ಕೊಡಲ್ಲ, ಆದರೆ ಅದರಲ್ಲೇ ಮುಂದುವರ್ಕೊಂಡು ಹೋಗ್ತಾರೆ, ಉತ್ತಮ ಫಲವನ್ನು ಪಡ್ಕೊಳ್ತಾರೆ. ದಾಂಪತ್ಯ ಜೀವನದಲ್ಲಿ ಇವರಿಗೆ ಸುಖಮಯವಾದಂಥ ದಿನ ಇವತ್ತು. ಆದರೆ ಇಷ್ಟ ಇರೋ ರೀತಿಯಲ್ಲಿ ಇಷ್ಟ ಇರೋ ಟೈಮಿಗೆ ದಾಂಪತ್ಯ ಜೀವನದಲ್ಲಿ ಸುಖಮಯ ಇವರಿಗೆ ಆಗೋದಕ್ಕೆ ಇವತ್ತಿನ ದಿನ ಕೊರತೆಯನ್ನು ತೋರಿಸ್ತಾ ಇದೆ. ಹಾಗಾಗಿ ನಿಮ್ಮ ಮನೆ ದೇವರು ಒಂದು ಹೆಣ್ಣು ದೇವತೆ, ಶಾಂತ ಸ್ವಭಾವದ ದೇವತೆಯನ್ನು ಧ್ಯಾನ ಮಾಡಿದಲ್ಲಿ ನಿಮ್ಮ ಈ ಇರುವಂಥ ಸಮಸ್ಯೆಗಳು ದೂರ ಆಗ್ತವೆ. ವೈವಾಹಿಕ ಜೀವನ, ಮದುವೆ ಆಗುವಂಥವರಿಗೆ ಇವತ್ತಿನ ದಿನ ತುಂಬ ಚೆನ್ನಾಗಿದೆ. ಇವರು ಆರೋಗ್ಯವಂತರಾಗಿರ್ತಾರೆ, ಶರೀರದಲ್ಲಿ ಸೌಖ್ಯವನ್ನು ಪಡ್ಕೊಳ್ತಾರೆ. ಆದರೆ ಗುರು ಯುತಿಯಲ್ಲಿ ಇದ್ದಾಗ ಚಂದ್ರ ಮೇಷರಾಶಿಯಲ್ಲಿ ಚಂದ್ರ ಮೇಷರಾಶಿಯಲ್ಲಿ ಇದ್ದಾಗ, ಅಂದರೆ ಮೇಷದಲ್ಲಿ ಮೇಷರಾಶಿಯವರಿಗೆ ಮೇಷದಲ್ಲಿ ಚಂದ್ರ ಇರ್ತಾನೆ, ಗೋಚರಿಯಲ್ಲಿ ಮೇಷದಲ್ಲೇ ಗುರು ಇದ್ದಾನೆ. ಹಾಗಾಗಿ ಇವತ್ತಿನ ಒಂದು ದಿನ ಉತ್ತಮ ಸುಖ, ಉತ್ತಮ ಭೋಜನವನ್ನು ಪಡ್ಕೊಳ್ಳುವಂಥ ಯೋಗ ನಿಮ್ಮದಾಗಿದೆ. ಇನ್ನು ವೃಷಭ ರಾಶಿ, ಈ ರಾಶಿಯವರಿಗೆ ಐದು ಗ್ರಹಗಳು ಶುಭದಾಯಕವಾಗಿದ್ದು ಸುಖ ಸಂತೋಷ ಭಾಗ್ಯ ಎಲ್ಲವನ್ನು ಇವತ್ತಿನ ದಿನ ಇವರು ಪಡ್ಕೊಳ್ತಾರೆ. ಕಾರಣ, ರಾಹು ಏಕಾದಶದಲ್ಲಿ, ಶನಿ ದಶಮದಲ್ಲಿ, ಬುಧ ಶುಕ್ರರು ಅಷ್ಟಮದಲ್ಲಿ, ಕೇತು ಪಂಚಮದಲ್ಲಿ. ಅಷ್ಟಮದಲ್ಲಿರುವಂಥ ಗ್ರಹಗಳು ನಿಮಗೆ ಸಂಪತ್ತನ್ನು ಕೊಡ್ತವೆ. ಯಾವುದೇ ರೀತಿ ಸಂಪತ್ತು? ಒಂದು ಕೃಷಿ ಸಂಪತ್ತು ಕೊಡ್ಬೋದು, ಅಥವಾ ಭೂ ಸಂಪತ್ತು ಕೊಡ್ಬೋದು, ಕೃಷಿಯಿಂದ ಲಾಭ ಕೊಡ್ಬೋದು. ಈ ಸಂಪತ್ತುಗಳನ್ನು ಕೊಡ್ತಾನೆ. ಇದರಿಂದ ಸುಖ ಸಂತೋಷ ನೆಮ್ಮದಿಯನ್ನು ಪಡ್ಕೊಳ್ತೀರಾ. ಮಿತ್ರ ಬಾಂಧವರಿಂದ ಸುಖ ಸಂತೋಷ ನಿಮಗೆ ಲಭ ಲಭ್ಯವಾಗುತ್ತೆ. ಯಾವುದೇ ಕಾರಣದಿಂದ ನೀವು ಎಲ್ಲೇ ಹೋಗೋದಿದ್ರೂ ನಿಮ್ಮ ಮನೆ ದೇವರನ್ನು ಮರಿದೇನೆ ನೆನೆಸ್ಕೊಂಡು ಹೋಗಿ. ಇವತ್ತಿನ ದಿನ ಶುಭದಾಯಕ ಶುಭ ಫಲ ನಿಮ್ಮದಾಗುತ್ತೆ. ಎಲ್ಲ ಶುಭ ಫಲವನ್ನು ಇವತ್ತು ಚೆನ್ನಾಗಿ ಪಡ್ಕೊಳ್ಳಿ. ಮಿಥುನ ರಾಶಿ, ಈ ರಾಶಿಯವರಿಗೆ ಮೂರು ಗ್ರಹಗಳು ಗೋಚರಿಯ ಫಲವನ್ನು, ಗೋಚರಿಯಿಂದ ಶುಭ ಫಲವನ್ನು ಕೊಡುವಂಥದ್ದಾಗಿದ್ದು ರಾಹು, ಗುರು, ಚಂದ್ರ. ಇವರು ಎಲ್ಲೇ ಇದ್ದರೂ ಶುಭ ಫಲ ಇಂದಿನ ದಿನ ಪಡ್ಕೊಳ್ತಾರೆ. ಯಾರೇ ಇವರಿಗೆ ಏನು ತೊಂದರೆ ಕೊಡಬೇಕಂತ ಇದ್ರೂ ಆ ತೊಂದರೆಗಳು ಇವರಿಗೆ ತಾಗಲ್ಲ. ಆ ತೊಂದರೆಗಳಿಂದ ಇವರು ಪಾರಾಗ್ತಾರೆ. ಸಮಸ್ತ ವ್ಯಾಧಿಗಳು ಇವರಿಗೆ ದೂರ ಆಗುತ್ತೆ. ಉದ್ಯೋಗದಲ್ಲಿ ಸ್ವಲ್ಪ ಅಸಡ್ಡೆ ಇಂಥವೆಲ್ಲ ಸ್ಟಾರ್ಟ್ ಆಗುತ್ತೆ. ಆದರೂ ಅದಕ್ಕೇನು ಯೋಚನೆ ಮಾಡಬೇಡಿ. ದಾಂಪತ್ಯ ಜೀವನ ಸುಖಮಯವಾಗಿರೋದು, ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಪಡ್ಕೊಂಡಿರ್ತೀರ. ಒಂದು ಕಾಲದಲ್ಲಿ ನಿಮ್ಮ ಮನೆಯವರು ಹೇಳಿರೋ ಒಂದು ಮಾತಿಂದ ಇವತ್ತು ನಿಮಗೆ ಅಭಿವೃದ್ಧಿ ಆಗಿರುವಂಥ ದಿನ ಇವತ್ತು ಆಗಿರುತ್ತೆ. ಆ ಫಲ ನಿಮಗೆ ಇವತ್ತು ಸಿಗುತ್ತೆ. ಮಕ್ಕಳಿಂದ ಸುಖ ಸಂತೋಷ ಅಷ್ಟೊಂದು ಇವತ್ತಿನ ದಿನ ನಿಮಗಿಲ್ಲ. ಮುಂದಿನ ದಿನಗಳಲ್ಲಿ ಸುಖ ಸಂತೋಷ ಶಾಂತಿ ನಿಮಗೆ ಸಿಗುತ್ತೆ. ತಂದೆ ತಾಯಿಗಳ ಆರೋಗ್ಯ ಅಷ್ಟೊಂದು ಚೆನ್ನಾಗಿರಲ್ಲ. ಒಂದು ಕಡೆ ಕಫ ಬಾಧೆ ಇರುತ್ತೆ, ಇನ್ನೊಂದು ಕಡೆ ಅಂದರೆ ಶ್ವಾಸೋಚ್ಛ್ವಾಸಕ್ಕೆ ತೊಂದರೆಗಳು ಯಾವ ರೀತಿ ಬರ್ತವೋ ಆ ರೀತಿ ಸಮಸ್ಯೆಗಳು ಸಹ ಉದ್ಭವಿಸುವಂಥದ್ದು ಇರ್ತವೆ. ವಾತ ಪಿತ್ತಗಳು ಸಹ ತಂದೆ ತಾಯಿಯವರಿಗೆ ಆಗುವಂಥ ಒಂದು ದಿನ ಇದಾಗಿರುತ್ತೆ. ಕಟಕ ರಾಶಿಯವರಿಗೆ ಮೂರು ಗ್ರಹಗಳು ಗೋಚರಿಯಿಂದ ಶುಭ ಫಲವನ್ನು ಕೊಡ್ತವೆ. ಇದರಿಂದ ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಕೊಡ್ತವೆ. ಆದರೆ ಜೀವನದಲ್ಲಿ ಕೊರತೆ ಮಾತ್ರ ನೀಗಿದ್ದಲ್ಲ. ಯಾವತ್ತೂ ಚಿಂತೆಯಲ್ಲಿ ಇರ್ತೀರ. ಚಿಂತೆಯನ್ನು ದೂರ ಮಾಡ್ಕೊ ದೂರ ಮಾಡ್ಕೊಳ್ಳಿ. ಋಣ ವಿಮೋಚನ ಕುಜಸ್ತೋತ್ರವನ್ನು ನೀವು ಪ್ರತಿನಿತ್ಯ ಹೇಳಿದಲ್ಲಿ ಆ ಋಣಗಳಿಂದ ನೀವು ಮುಕ್ತಿಯನ್ನು ಪಡ್ಕೋಬಹುದು, ಆನಂದವನ್ನು ಪಡ್ಕೋಬೋದು. ಇರುವಂಥ ಋಣಗಳನ್ನು ಕಳ್ಕೊಂಡ್ರೆ ಧನಾತ್ಮಕ ಅಂಶಗಳು ನಿಮ್ಮಲ್ಲಿ ವೃದ್ಧಿ ಆಗ್ತವೆ. ಆವಾಗ ನಿಮ್ಮಲ್ಲಿ ಸುಖ ಸಂತೋಷ ಶಾಂತಿ ಇವು ನೆಲೆಯೂರ್ತವೆ. ಆದ್ರೂ ಅಷ್ಟಮ ಶನಿ ದೋಷದಿಂದ ಉಪದ್ರವ ಕೊಡುವರ ಸಂಖ್ಯೆ ಕಮ್ಮಿ ಆಗಲ್ಲ, ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಿಮ್ಮ ರಕ್ಷಣೆಗೆ, ನಿಮಗೋಸ್ಕರ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ತಂದೆ ತಾಯಿಯ ರಕ್ಷಣೆಗೆ ಇವೆಲ್ಲ ಏನು ಅಂದರೆ ಒಂದೇ ಒಂದು ನಿಮ್ಮ ಇದಕ್ಕೆ ಸಲಹೆ ಕೊಡ್ತಾ ಇರೋದು ಏನಂದರೆ, ಮೃತ್ಯುಂಜಯ ಆರಾಧನೆ ಆರಾಧನೆಯನ್ನು ನೀವು ಮಾಡ್ತಾ ಇದ್ದಲ್ಲಿ ನಿಮಗೆ ಈ ಒಂದು ದೋಷಗಳು ಪೂರ್ಣ ಪರಿಹಾರ ಆಗುತ್ತೆ, ನಿಮಗೆ ಉತ್ತಮ ಫಲ ಸಿಗುತ್ತೆ.
ಸಿಂಹರಾಶಿ. ಈ ರಾಶಿಯವರಿಗೆ ನಾಲ್ಕು ಗ್ರಹಗಳು ಗೋಚರಿಯಿಂದ ಶುಭ ಫಲವನ್ನು ಕೊಡ್ತಾ ಇದ್ದಾವೆ. ಇದರಿಂದ ಸುಖ, ಸಂತೋಷ, ಶಾಂತಿ, ನೆಮ್ಮದಿಯನ್ನು ಪಡಿತೀರಾ. ಮಕ್ಕಳಿಂದ ಅಭಿವೃದ್ಧಿಯನ್ನು ಪಡ್ಕೊಳ್ತೀರಾ. ಮಕ್ಕಳಿಗೆ ಉತ್ತಮ ಆರೋಗ್ಯನೂ ಪ್ರಾಪ್ತಿಯಾಗುತ್ತೆ. ತಂದೆಯ ಆರೋಗ್ಯ ಚೆನ್ನಾಗಿರುತ್ತೆ, ತಾಯಿಯವರ ಆರೋಗ್ಯಕ್ಕೆ ಕೊರತೆ ಆಗಿರುತ್ತೆ. ತಾಯಿಯವರು ಅನಾರೋಗ್ಯವಾಗಿದ್ದು ನರ ಸಮಸ್ಯೆಗಳಿಗೆ ಬಳಲುವಂತಹ ಒಂದು ದಿನ ಇದು. ಸ್ವಲ್ಪ ಸ್ವಲ್ಪ ಜಾಗೃತರಾಗಿರಿ. ಹೋಗುವಾಗ ಬರುವಾಗ ಸುಖ ಸಂತೋಷವನ್ನು ಪಡ್ಕೊಳ್ಳೋದು ನಿಮಗೆ ಸೇರಿರೋದು. ಉತ್ತಮವಾದ ಭೋಜನ ಇರುವುದು ನಿಮಗೆ ಸೇರುತ್ತೆ. ಕುಟುಂಬದಲ್ಲಿ ಇರುವಂಥ ವೈರಿಗಳು ಅವರಿಂದನೇ ಅವರು ದೂರ ಆಗ್ತಾರೆ. ಕುಟುಂಬದವರೇ ಕೆಲವರು ನಿಮಗೆ ಸಹಾಯ ಮಾಡಿ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಯನ್ನು ಕೊಡ್ತಾರೆ. ದಾಂಪತ್ಯ ಜೀವನ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಆದ್ರೂ ಮಕ್ಕಳಿಗೆ ಉದ್ಯೋಗ ಕ್ಷೇತ್ರದಲ್ಲಿ ಸ್ವಲ್ಪ ತೊಂದರೆಗಳಿದೆ, ಸ್ವಲ್ಪ ಜಾಗೃತರಾಗಿರಿ. ಕೇರ್ಫುಲ್ ಆಗಿದ್ದರೆ ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡಲ್ಲಿ ಚೆನ್ನಾಗಿರ್ತೀರ. ಕನ್ಯಾ ರಾಶಿ. ಈ ರಾಶಿಯವರಿಗೆ ಗೋಚರಿಯಲ್ಲಿ ನಾಲ್ಕು ಗ್ರಹಗಳು ಚೆನ್ನಾಗಿದ್ದು ಇವುಗಳಿಂದ ಸುಖ, ಸಂತೋಷ, ಶಾಂತಿ, ನೆಮ್ಮದಿಯನ್ನು ಪಡಿತೀರಾ. ಶನಿ ಷಷ್ಠದಲ್ಲಿದ್ದಾಗ ಸಮಸ್ತ ವೈರಿಗಳು ಅವರಿಂದಲೇ ನಾಶ ಆಗ್ತಾರೆ. ನಿಮ್ಮ ಮೇಲೆ ದಂಡೆತ್ತಿ ಬಂದ್ರೂ ನಿಮಗೆ ಅವರಿಂದ ಏನೂ ಮಾಡೋಕ್ಕಾಗಲ್ಲ, ಅವರಿಂದ ಅವರೇ ನಾಶ ಆಗುವಂಥ ದಿನ ಇದು. ಹಾಗಾಗಿ ನೀವು ಸ್ವಲ್ಪ ಜಾಗೃತರಾಗಿ ಇರಬೇಕು. ನಿಮ್ಮ ಮನೆ ದೇವರನ್ನು ನೆನೆಸ್ಕೋಬೇಕು. ಆ ಒಂದು ಶಕ್ತಿಯುತವಾದ ದೇವತೆ ನಿಮ್ಮಲ್ಲಿ ಇರೋದು. ಮೂಲ ತ್ರಿಕೋನ ರಾಶಿಯಲ್ಲಿ ಶನಿ ಇರೋದ್ರಿಂದ ನಿಮ್ಮ ಕುಲದೇವತೆ ನಿಮ್ಮನ್ನು ಸಂಪೂರ್ಣ ರಕ್ಷಣೆಯನ್ನು ಮಾಡ್ತಾ ನಿಮ್ಮನ್ನು ರ ಮುಂದೆ ಕರ್ಕೊಂಡು ಹೋಗುತ್ತೆ. ಮತ್ತು ತಾಯಿಯ ಅನಾರೋಗ್ಯಕ್ಕೆ ಜಾಗ್ರತೆ ಬೇಕು, ಸ್ವಲ್ಪ ಜಾಗೃತರಾಗಿರಬೇಕು. ಜಾಗೃತರಾಗಿದ್ದರೆ ತಾಯಿಯ ಆರೋಗ್ಯ ಚೆನ್ನಾಗಿರುತ್ತೆ. ತಂದೆಯ ಆರೋಗ್ಯ ಆರೋಗ್ಯಕ್ಕೆ ಸ್ವಲ್ಪ ಕೊರತೆಗಳಿರ್ತವೆ. ಸುಖ, ಸಂತೋಷ, ನೆಮ್ಮದಿ ಇವು ಸಿಗುತ್ತೆ. ಒಂದು ಮನೆಯಲ್ಲಿ ಸತ್ಯನಾರಾಯಣ ಪೂಜೆಯ ವಿಚಾರವನ್ನು ಮಾಡಿ ಅದನ್ನು ಮಾಡದಲ್ಲಿ ನಿಮಗೆ ಉತ್ತಮವಾದ ಫಲ ಸಿಗುತ್ತೆ. ತುಲಾರಾಶಿ. ಈ ರಾಶಿಯವರಿಗೆ ನಾಲ್ಕು ಗ್ರಹಗಳು ಶುಭದಾಯಕವಾಗಿದ್ದು ಕುಜಶುಕ್ರರು ತೃತೀಯ ಸ್ಥಾನದಲ್ಲಿದ್ದಾಗ ನಿಮ್ಮ ಸಹೋದರಿಯರು ಇದ್ದಲ್ಲಿ ಸ್ವಲ್ಪ ಅವರನ್ನು ಕೇರಾಗಿ ನೋಡ್ಕೊಳ್ಳಿ. ಅವರಿಗಾಗಲಿ ಅಥವಾ ಸಹೋದರರಿದ್ದಲ್ಲೂ ಕೇರಾಗಿ ನೋಡ್ಕೊಳ್ಳಿ. ಇವರಿಂದ ಬೇರೆ ಒಂದು ಲವ್ ಬಿವ್ ಆಗುವಂಥ ಒಂದು ದಿನ ಇದಾಗಿರುತ್ತೆ. ಸ್ವಲ್ಪ ಜಾಗೃತರಾಗಿದ್ದು ಅವ್ರ ಬಗ್ಗೆ ಕೇರ್ ತಗೊಳ್ಳಿ. ಇದರಿಂದ ಒಂದು ಮಾನ ನಷ್ಟ, ಗೌರವ ನಷ್ಟ, ಧನ ನಷ್ಟ ಇವೆಲ್ಲವೂ ನಷ್ಟ ಮಾಡ್ಕೊಳ್ಳುವಂಥ ಒಂದು ಸನ್ನಿವೇಶ ಇದೆ. ಯಾವತ್ತೂ ಲವ್ ಆಗಿರೋದು ಇವತ್ತು ಗೊತ್ತಾಗ್ಬಿಟ್ಟು ಅದರಿಂದ ಸಮಸ್ಯೆಗೊಳಗಾಗಬಹುದು, ಅದರಿಂದ ತೊಂದರೆ ಅನುಭವಿಸ್ಬೋದು, ಇವೆಲ್ಲ ಇರ್ತವೆ. ಹಾಗೂ ಕಳ್ಳತನ, ಮೋಸ, ದಗ ಇವುಗಳಿಗೆ ನೀವು ಗುರಿಯಾಗ್ತೀರ. ಆದರೂ ಗುರುಸಪ್ತಮದಲ್ಲಿ ಇರೋದರಿಂದ ನಿಮ್ಮನ್ನು ರಕ್ಷಣೆ ಮಾಡಿ ಕಾಪಾಡ್ಕೊಂಡು ಹೋಗೋವನೇ ಶಿವ, ಅವನನ್ನು ನೆನೆಸ್ಕೊಳ್ಳಿ. ದಾಂಪತ್ಯ ಜೀವನ ಮಧ್ಯಮ, ಮಕ್ಕಳಿಗೆ ಉತ್ತಮ ಆರೋಗ್ಯ ಇವೆಲ್ಲ ಸಿಗುತ್ತೆ. ಸ್ವಲ್ಪ ಜಾಗೃತರಾಗಿರಿ. ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ನಾಲ್ಕು ಗ್ರಹಗಳು ಗೋಚರಿಯಿಂದ ಶುಭ ಫಲವನ್ನು ಕೊಡ್ತವೆ. ಇವುಗಳಿಂದ ನೆಮ್ಮದಿ ಚೆನ್ನಾಗಿರುತ್ತೆ. ಆದ್ರೂ ಒಳಾಂತರದಲ್ಲಿ ಮನಸ್ಸಿನಲ್ಲಿ ಕಲಹಗಳು, ನೋವುಗಳು ತುಂಬ ತುಂಬಿಕೊಂಡಿವೆ. ಆದರೆ ನೀವು ಚಿಂತೆ ಪಡೋ ಅಗತ್ಯ ಇಲ್ಲ.
ಕಾರಣ ನಿಮ್ಮ ದೇವರು ಇದಕ್ಕೆ ಏನು ಬೇಕೋ ಅದನ್ನು ಮಾರ್ಗ ತೋರಿಸ್ತಾ ಇದ್ದಾನೆ, ಅದನ್ನು ಹುಡ್ಕಾಡ್ಕೊಂಡು ಹೋಗಿ ನಿಮ್ಮ ಒಳ್ಳೆ ಅವರ ಹತ್ರ ನಿಮ್ಮ ಜಾತಕವನ್ನು ತೋರಿಸಿ. ಜಾತಕ ಇಲ್ಲೇ ಇಲ್ಲದೇ ಇದ್ದಲ್ಲಿ ನೀವು ಯಾರೋ ಒಂದು ಪುರೋಹಿತರ ಹತ್ರನೋ ಅಥವಾ ಯಾವುದೋ ಒಂದು ಗುರುಜಿಯವರ ಹತ್ರನೋ ಒಳ್ಳೆಯವ್ರ ಹತ್ರ ಕೇಳಿ ಇದರ ಬಗ್ಗೆ ಏನು ಮಾಡಬೇಕಂತ ತಿಳ್ಕೊಳ್ಳಿ. ಇದರಿಂದ ಶುಭ ಫಲವನ್ನು ನೀವು ಪಡ್ಕೊಳ್ತೀರಾ. ಹಾಗೂ ಮಕ್ಕಳಿಂದ ಅಷ್ಟೊಂದು ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಮನೆಯಲ್ಲಿ ದಾಂಪತ್ಯ ಜೀವನದಲ್ಲಿ ಕಲಹಗಳು, ಕುಟುಂಬದಲ್ಲಿ ಕಲಹಗಳು, ನಿಮ್ಮನ್ನು ದೂಷಿಸ್ತಾರೆ, ಮನೆಯಲ್ಲಿ ಆಸ್ತಿ ಪಾಸ್ತಿಗಳು ಬರುವಂಥದ್ದು ಏನಿದೆಯೋ ಅದರಿಂದ ನಿಮಗೆ ಮೋಸ ಆಗುತ್ತೆ. ತಂದೆ ತಾಯಿಗಳಿಂದಲೂ ಮೋಸ ಆಗುವಂಥ ಸನ್ನಿವೇಶ ಇದೆ, ಅಥವಾ ತಂದೆ ತಾಯಿಗಳಿಗೆ ಅನಾರೋಗ್ಯವಾಗಿ ಅವರಿಗೇನಾದರೂ ಸಮಸ್ಯೆಗಳು ಬರುವಂಥ ಸನ್ನಿವೇಶವೂ ಇದೆ. ಸ್ವಲ್ಪ ಜಾಗ್ರತೆ. ಧನುರಾಶಿಯವರಿಗೆ ನಾಲ್ಕು ಗ್ರಹಗಳು ಚೆನ್ನಾಗಿದ್ದು ಇವುಗಳಿಂದ ಶುಭ ಸಂತೋಷ ಇವನ್ನ ನೀವು ಪಡಿತೀರ. ಉತ್ತಮವಾದ ಭೋಜನ, ಉತ್ತಮವಾದ ಆರೋಗ್ಯ, ಮಕ್ಕಳಿಂದ ಉತ್ತಮ ಅಭಿವೃದ್ಧಿ, ಮಕ್ಕಳಿಗೆ ಒಳ್ಳೆಯದಾಗೋದು ಇವೆಲ್ಲ ಇದೆ. ಮಕ್ಕಳಿಗೆ ಒಳ್ಳೆಯ ಉದ್ಯೋಗ ಒಂದು ಪ್ರಾಪ್ತಿಯಾಗುವಂಥ ದಿನ ಇವತ್ತಿನದಿದೆ ದಿನದಿದೆ. ಗುರು ಪಂಚಮದಲ್ಲಿದ್ದಾಗ, ಸರ್ವಶ್ರೇಷ್ಠನಾಗ ಅವನಿದ್ದಾಗ ಕುಟುಂಬದಲ್ಲಿ ನಿಮಗೆ ಒಳ್ಳೆಯ ಗೌರವ ಇವೆಲ್ಲ ಇದ್ರೂ ದೂಷಿಸುವಂಥವರು ಕೆಲವರು ಇರ್ತಾರೆ. ಆದರೂ ಯೋಚನೆ ಮಾಡಬೇಡಿ, ನಿಮ್ಮ ದೇವರೇ ನಿಮಗೆ ರಕ್ಷಣೆ ಮಾಡ್ತಾನೆ, ಮಕ್ಕಳಿಗೆ ಒಳ್ಳೇದು ಮಾಡ್ತಾನೆ, ಯಜಮಾನರಿಗೆ ಒಳ್ಳೇದು ಮಾಡ್ತಾನೆ. ದಾಂಪತ್ಯ ಜೀವನದಲ್ಲಿ ಅಲ್ಪ ಸ್ವಲ್ಪ ಕಲಹಗಳಿರ್ತವೆ, ಆದರೂ ತೊಂದರೆಗಳಾಗಲ್ಲ. ಉತ್ತಮ ಫಲವನ್ನು ಇವತ್ತಿನ ದಿನದಲ್ಲಿ ಪಡ್ಕೊಳ್ತೀರ. ಮಕರ ರಾಶಿ, ಈ ರಾಶಿಯವರಿಗೆ ಇವತ್ತಿನ ದಿನ ಮೂರು ಗ್ರಹಗಳು ಗೋಚರಿಯಲ್ಲಿ ಫಲವಂತ ಫಲವನ್ನು ಕೊಡುವಂಥವರಾಗಿದ್ದು ಇವುಗಳಿಂದ ಅಷ್ಟೊಂದು ಶುಭದಾಯಕವಾಗಿ ಫಲ ಸಿಗಲ್ಲ. ಎಲ್ಲೋ ಒಂದು ಅನುಕೂಲ ಆಗುತ್ತೆ, ಎಲ್ಲೋ ಎರಡು ಕಡೆ ಅನಾನುಕೂಲಗಳಾಗ್ತವೆ. ಹೀಗಾಗಿ ನೀವು ಆಸೆ ಪಟ್ಟಂಥ ವಸ್ತುಗಳು ನಿಮಗೆ ಸಿಗಲ್ಲ, ಇಷ್ಟಪಟ್ಟಂಥ ವಸ್ತುಗಳು ನಿಮಗೆ ಸಿಗಲ್ಲ. ನಿಮ್ಮ ಮನೆಯವರ ಜೊತೆನೇ ನೀವು ಜಗಳ ಆಡ್ತೀರಾ, ಪ್ರೀತಿಸಿದಂಥ ಹುಡುಗಿನೇ ನಿಮ್ಮನ್ನು ದೂಷಿಸ್ತಾಳೆ, ನಿಮ್ಮ ಕೈ ಬಿಟ್ಟು ಹೋಗ್ತಾಳೆ. ಸ್ವಲ್ಪ ಜಾಗೃತರಾಗಿರಿ. ಉದ್ಯೋಗ ಕ್ಷೇತ್ರದಲ್ಲಿ ಉದ್ಯೋಗ ಕಳ್ಕೊಳ್ಳೋದು, ನಷ್ಟ ಪಡ್ಕೊಳ್ಳೋದು, ಯಾವುದೋ ವಾಹನದಿಂದ ನಿಮಗೆ ನಷ್ಟ ಆಗೋದು ಇವೆಲ್ಲ ಇದೆ. ಸ್ವಲ್ಪ ಜಾಗೃತರಾಗಿ. ಮತ್ತು ಕಾಲುಗಳಿಗೆ ನೋವು ಮಾಡಿಕೊಳ್ಳುವಂಥ ಸಂದರ್ಭ ಇದೆ, ಹುಷಾರಾಗಿರಿ. ದಾಂಪತ್ಯ ಜೀವನದಲ್ಲಿ ಕಲಹಗಳಿದ್ರೂ ಚಿಂತೆ ಮಾಡದೇನೆ ಪರಮಾತ್ಮನ ಧ್ಯಾನವನ್ನು ಮಾಡಿ ನಿಮಗೆ ಸುಖ ಸಂತೋಷ ಶಾಂತಿ ಎರಡೂ ಸಿಗುತ್ತೆ. ಕುಂಭರಾಶಿಯವರಿಗೆ ಸುಖ ಸಂತೋಷ ಶಾಂತಿ ನೆಮ್ಮದಿ ಇವು ಎಲ್ಲವೂ ಇದೆ. ಮೂರು ಗ್ರಹಗಳು ಈ ರಾಶಿಯವರಿಗೆ ಗೋಚರಿಯಲ್ಲಿ ಶುಭ ಫಲವನ್ನು ಕೊಡ್ತವೆ. ಏಳುವರೆ ಶನಿ ದೋಷ ಇರೋದ್ರಿಂದ ಇದೇ ಹೇಳ್ತಾರಲ್ಲ, ಒಂದು ಗಾದೆ ಮಾತಿದೆ, ಪೂಜಾರಿ ದೇವ್ರು ಕೊಟ್ಟರು ಪೂಜಾರಿ ಕೊಡಲ್ಲ ಅಂತ. ಆ ರೀತಿ ಯಾರೋ ಒಬ್ಬನು ಕೊಟ್ಟಿದ್ದಿರುತ್ತೆ, ಅದು ನಿಮಗೆ ಸಿಗೋದು ಲೇಟ್ ಆಗುತ್ತೆ. ಒಂದು ಯಾವುದೋ ಒಂದು ಕೆಲಸ ಆಗಿರುತ್ತೆ, ನಿಮ್ಮ ಕೈಗೆ ಅದನ್ನು ಒಂದು ಪೂರ್ತಿಯಾಗಿ ಬಂದು ಸೇರೋದಕ್ಕೆ ಲೇಟ್ ಆಗುತ್ತೆ. ಎಲ್ಲೋ ಒಂದು ಸಂಪತ್ತು ಬರೋದಿರುತ್ತೆ, ಅದು ಬಂದಿರುತ್ತೆ, ಆ ಸಂಪತ್ತು ನಿಮ್ಮ ಕೈ ಸೇರೋದಕ್ಕೆ ಲೇಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರಿ, ಹುಷಾರಾಗಿರಿ. ತಂದೆ ತಾಯಿಯವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ನಿಮಗೆ ಇವತ್ತಿನ ದಿನ ಯಾವುದೋ ಒಂದು ಭೂಮಿ ಸೈಟೋ ಮನೆನೋ ತೊಗೊಳ್ಳುವಂಥ ಯೋಗ ಇದೆ, ಒಂದು ವಾತಾವರಣ ಬರುತ್ತೆ. ಇದನ್ನು ಬಿಡದೇನೆ ಇವತ್ತಿನ ದಿನ ನೀವು ಸಾಧಿಸಿದಲ್ಲಿ, ನಿಮ್ಮ ಹತ್ರ ಹಣಕಾಸಿನ ವ್ಯವಸ್ಥೆ ಇಲ್ಲದೇ ಇದ್ರೂ ಪ್ರಯತ್ನ ಮಾಡ್ದಲ್ಲಿ ಆ ಒಂದು ವಸ್ತು, ಮನೆನೋ ಜಾಗನೋ ಅಥವಾ ಕೃಷಿ ಭೂಮಿ ಇದು ನಿಮ್ಮದು ಆಗತ್ತೆ. ತುಂಬ ಜಾಗೃತರಾಗಿರಿ. ಶನಿ ಪರಮಾತ್ಮ ನಿಮ್ಮನ್ನು ಬಿಟ್ಕೊಡಲ್ಲ. ಮೃತ್ಯುಂಜಯನ ಆರಾಧನೆಯನ್ನು ಮಾಡಿ, ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಮೀನರಾಶಿ, ಧನಸ್ಥಾನದಲ್ಲಿ ಗುರು, ರವಿ ಏಕಾದಶದಲ್ಲಿ, ಬುಧ ದಶಮದಲ್ಲಿ, ಈ ಮೂರು ಗ್ರಹಗಳು ನಿಮಗೆ ಶುಭವನ್ನು ಕೊಡುವಂಥವರಾಗಿದ್ದು, ಈ ಒಂದು ದೋಷ ಶನಿ ಪ್ರಭಾವ ಇರೋದರಿಂದ ನಿಮಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಮೇಲೆ ಬರೋದಕ್ಕೆ ಜನರಿಂದ ತೊಂದರೆಗಳಾಗಿಬಿಟ್ಟು ಅಡ್ಡಿಗಳಾಗಿ ನೀವು ಕೆಳಮಟ್ಟಕ್ಕೆ ಹೋಗ್ತೀರಾ, ಚಂಚಲತೆಯಲ್ಲಿ ನೀವು ಹೋಗ್ತೀರಾ, ಕ್ರೋಧಗಳು ಮಾಡ್ಕೊಳ್ತೀರಾ, ಜಾಸ್ತಿ ಕೋಪ ಮಾಡ್ಕೊಳ್ತೀರಾ. ಶತ್ರುತ್ವವನ್ನು ನೀವು ಬಯಸದೇ ಇದ್ರೂ ನಿಮ್ಮಿಂದನೇ ಸೃಷ್ಟಿಯಾಗತ್ತೆ. ಅವರು ನಿಮ್ಮ ವಿರೋಧವಾಗಿ ಬಂದ್ರೂ ಆ ಒಂದು ಶತ್ರುತ್ವವನ್ನು ನೀವು ಜಾಸ್ತಿ ಮನಸ್ಸಲ್ಲಿ ಇಟ್ಕೊಳ್ಳದೇ ದೂರ ಮಾಡಿಕೊಂಡಲ್ಲಿ ನಿಮಗೆ ಶುಭ ಫಲ ಇದೆ. ನಿಮಗೇನು ಅಂದರೆ ಈ ದ್ವಿಸ್ವಭಾವ ರಾಶಿ ಮೀನ, ಇದರಿಂದ ಏನು ಅಂದರೆ ಒಂದು ಹಳ್ಳ, ಕೆರೆ ಅಥವಾ ಒಂದು ಮೋರಿಯೋ ಇಂಥವೆಲ್ಲ ಇರುವಂಥ ಜಾಗದಲ್ಲಿ ಹೋಗ್ತಾ ಬರ್ತಾ ಇರುವಾಗ ಜಾಗೃತರಾಗಿರಬೇಕು. ಕಾರಣ ಆ ಒಂದು ಜಾಗದಲ್ಲಿ ಬಿದ್ದು ಏಟು ಮಾಡ್ಕೊಳ್ಳುವಂಥ ಸನ್ನಿವೇಶನೂ ಇದೆ. ಹುಷಾರು, ಮಕ್ಕಳಿಗೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ. ಮಕ್ಕಳಿಗಿಂದನೂ ನಿಮಗೆ ಈ ಒಂದು ಶನಿದೋಷ ಇರೋದ್ರಿಂದ ಅಷ್ಟೊಂದು ಫಲಕಾರಿ ಆಗಿರಲ್ಲ. ಹೇಳಿರೋ ಮಾತನ್ನು ಕೇಳಲ್ಲ. ಹೇಳಿರೋ ಒಂದು ವಿದ್ಯಾಸಂಸ್ಥೆಗಳಿಗೆ ಅವಕಾಶ ಕಲ್ಪಿಸಿಕೊಟ್ಟರು ಅಲ್ಲಿ ಇರೋದಕ್ಕೆ ಇಷ್ಟಪಡಲ್ಲ, ಅಲ್ಲಿಂದ ದೂರ ಹೋಗ್ತೀರ. ಯಾವುದೇ ಒಂದು ಕಾರಣದಿಂದ ಮಕ್ಕಳಿಂದ ನಿಮಗೆ ನಷ್ಟಗಳು ಇಂಥವಾಗ್ತವೆ. ದಾಂಪತ್ಯ ಜೀವನದಲ್ಲಿ ಕಿರಿಕಿರಿ ಉಪದ್ರವಗಳು ಇರ್ತವೆ. ಇವತ್ತಿನ ದಿನ ನೀವು ಇಷ್ಟಪಟ್ಟಂತೆ ನಿಮ್ಮ ದಾಂಪತ್ಯ ಜೀವನದಲ್ಲಿ ಸುಖಮಯವಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಕೃಷಿಕರಿಗೆ ತುಂಬ ಸಂತೋಷವಾದಂಥ ದಿನ ಇವತ್ತಿನದಾಗಿದ್ದು, ಕೃಷಿಯಿಂದ ಉತ್ತಮ ಫಲವನ್ನು ನೀವು ಪಡಿತೀರಾ, ಉತ್ತಮ ಲಾಭವನ್ನು ಪಡಿತೀರಾ, ಉತ್ತಮ ಅಭಿವೃದ್ಧಿಯನ್ನು ಪಡ್ಕೊಂಡು ಚೆನ್ನಾಗಿರ್ತೀರ. ಶುಭಮಸ್ತು.